ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ದೈ ಪಕೋಡ ಮಲ್ಪುಗಂದ್ ದೈ ಪಕೋಡ. ಐಕ್ ಬೋಡಿತ್ತಿನ ಸಾಮಾನು ಏನ ಪಂಡ ಒಂತೆ ಬೇಸೊಪ್ಪು, ಬೊಕ್ಕೊಂದು ಶುಂಠಿ ಒಂತೆ, ಬೆಳ್ಳುಳ್ಳಿ ಉದ್ದ ಉದ್ದ ಕಟ್ ಮಲ್ತುಂಡು, ಒಂದುಲ ಕಾಯಿ ಮುಂಚಿಲ ಉದ್ದ ಮಲ್ತದ್ದು ಕಟ್ ಮಲ್ದುಂಡು, ಒಂತೆ ಮಂಜಲ್ದ ಪೌಡರು.
ಮೊಸರು,
ಉಂದಿತ್ತೆ ಪಕೋಡ ಮಲ್ಪರೆಗ್ ಐಕ್ ಪಕೋಡ ಮಲ್ತ್ ಪಾಡ್ರುಂಡು ಬಜ್ಜೆದ ಲೆಕ್ಕ, ನೀರುಳ್ಳಿ ಬಜ್ಜೆ ಮಲ್ಪುಂಡು ಅಂಚನೆ. ಐಟ್ ಬೊಕ್ಕ ಐಕ್ ಬೋಡಿತ್ತಿನ ಮೆಂತೆ, ಮೆಂತೆ ಅಂತೆ ಪಾಡೊಡು ಒಗ್ಗರಣೆಗೆ. ಐಕ್ ಸಾಸಮೆ, ಜೀರಿಗೆ. ಐಟ್ ಬೊಕ್ಕ ಉಂದು ಹಿಟ್ಟು ಒಂಜಿ 2 ಚಮಚ ಕಡಲೆ ಹಿಟ್ಟುಂಡು, ಒಂತೆ ದಪ್ಪ ಬರ್ಬೇಕು. ತಾರೆದೆಣ್ಣೆ ಪಾಡೊಂದುಲ್ಲೆ, ಮಸ್ತ್ ಬೋಡೊಂದಿಜ್ಜಿ, ಒಂಜಿ 2 ಚಮಚದಾತ್. ಒಂಚೂರು ಫ್ರೈ ಆಪಿನ ಮುಟ್ಟ ಮಾತ್ರ. ಐಕಿತ್ತೆ ಬೇಗ ಪಾಡೊಂದುಲ್ಲೆ. ಬೆಳ್ಳುಳ್ಳಿ, ಶುಂಠಿ, ಕಾಯಿ ಮುಂಚಿ ಇದು ಒಗ್ಗರಣೆ ಪಾಡು. ಸಾಸಿವೆಲ್ಲ, ಒಂದು ಮೆಂತೆ, ಒಂದು ಜೀರಿಗೆ, ಈತಷ್ಟು ಒಗ್ಗರಣೆ ಪಾಡ್ದಿದ್ದು. ಕೆಂಪು ಫ್ರೈ ಮಾಡ್ಕೊಂಡ್ರೆ ಆಯಿತು. ಮೆಂತೆಲ್ಲ ನಮ್ಮ ಕಮ್ಮೆಣ ಐತೆ, ಕಮ್ಮೆಣ ಬರ್ತದೆ ಮೆಂತೆ ಪಾಡಿ ಹತ್ರ. ಜೊತೆ ಟೇಸ್ಟೇ ಬರ್ತದೆ. ಮತ್ತೆ ಕೊತ್ತಂಬರಿದ ಪುಡಿಲ ಪಾಡೊಂದುಲ್ಲೆ. ಕೊತ್ತಂಬರಿದ ಪುಡಿ ಪಾಡಿ ಒಂದು ಕಡಲೆ ಹಿಟ್ಟು, 2 ಚಮಚ ಕಡಲೆ ಹಿಟ್ಟು, ಬೇಸನ್ ಕಾಟ ಕಡಲೆ ಹಿಟ್ಟು. ಫ್ರೈ ಮಾಡ್ಕೊಂಡು, ಚೂರು ಫ್ರೈ ಮಾಡ್ಕೊಂಡು. ಕಡಲೆದೊಂದು ಪರಿಮಳ ಬರ್ತೀನಿ ಅಂತ ಒಂತೆ ಪಾಡ್ತೀನಿ, ಮಸ್ತ್ ಪಾಡ್ದಿದ್ವಿ. ಮಸ್ತ್ ದಪ್ಪ ಅಂಡಲ್ಲೇ ಎಡ್ಡೆ ಆಗ್ತದೆ. ಸ್ವಲ್ಪ ದಿಕ್ಕಿನ ಒಂದು ಮಜ್ಜಿಗೆ, ಮಂಜಲ್ದ ಪುಡಿ ಒಂದು ಇಂಕಲ್ಲ ಇಲ್ಲಡಾತಿನೇ ಮಂಜಲ್ದ ಪುಡಿ ಮಾಡ್ತೀನಿ. ಮತ್ತು ನೀರು ಪಾಂಡಂಡ ಪಾಡಲಿ ಬೋಡಂಡ, ನಾನು ಒಂತೆ ನೀರು ಮಲ್ತೊಂದಿಲ್ಲೆ. ಮಜ್ಜಿಗೆ ಕಡೆನಗಲೆ ಅಂತ ಪಾಡ್ಕೊಂಡೆ. ಒಂದು ಲಾಯ್ಕಲ್ಲಿ ಕೊದ್ದಿ ನಾನು ಅಂತ ಕೊದ್ದಿಯಾಡು ಸರಿ ಮೂಪಡು ಮಾತ್ರ ಇಜ್ಜಿಡ ಒಂದು ಒಂದು ಹಾಕೊಂಡು ಮುದ್ದೆ ಕಟ್ಟುಂಡು ಪೇರು ಅಂತ ಕೈ ಆಡೊಂದು ಇಪ್ಪುಂಡು ಕೊತ್ಕೊಂಡು ಅಂತ. ಇಜ್ಜಿಡ ಅಡೆಗೆ ಪಂಡ ಗಟ್ಟಿ ಗಟ್ಟಿ ಹಾಕೊಂಡು ಒಂಥರ.
ಉಪ್ಪುಲ ಪಾಡೊಂದಿಲ್ಲ ನೆಕ್ಕತೆ. ಉಪ್ಪುಲ ನಂಗೆ ರುಚಿಗೆ ತಕ್ಕನೆ ಪಾಡೊಲಿ. ಇತ್ತೆ ಐಕ್ ಪಕೋಡ ಮಲ್ಪರೆಗ್ ರೆಡಿ ಮಲ್ಪುಗ. ಸ್ಲೋ ಸ್ಲೋ ದೀವೊಂದುಲ್ಲೆ. ನೀರುಳ್ಳಿಲ ಕಟ್ ಮಲ್ತ್ ಗೇತೊಂದುಂಡು. ನಾನು ಸರಿ ಪುಜಂಕೊಡು ಮಾತ್ರ. ಒಂತೆ ಉಪ್ಪು ಪಾಡ್ಗ. ಏತ್ ನಮಡ ನೀರುಳ್ಳಿ ಇತ್ತೆ ರಡ್ಡ್ ಮೂಜಿ ನೀರುಳ್ಳಿಗೆ ತಂದುಂಡು. ಮೂಜಿ ನೀರುಳ್ಳಿಗೆ ಬೋಡಿತ್ತಿನಾತ್ ಉಪ್ಪುದ ಕೆಂಪು ಮುಂಚಿದ ಪೌಡರ್ ಪಾಡ್ದ. ಮಸ್ತ್ ಖಾರ ಉಂಡು, ಚೂರೇ ಉಂಡು. ಉಂದೆತ್ತ ಸರಿ ಉನ್ನಾಂಡ್ ಪುಜಂಕಿಯನ್ನ. ನೀರು ಪಾಡ್ನೆಗ್ ಸರಿ ಪುಜಂಕೊಡು ಮಾತ್ರ. ಓಡಾಣ ಮಾತ್ರ ನೀರು ಪಾಡು, ಇಜ್ಜಿಂಡ ನೀರುಳ್ಳಿದನೇ ನೀರಿಗೆ ಉಂಟು. ಒಂತೆ ದಪ್ಪ ದಪ್ಪ ಬರ್ತದೆ. ಕೊದ್ದಿನಾಗ ಕೊದ್ದಿನಾಗ ಕಡಲೆ ಹಿಟ್ಟು ಪಾಡ್ದು ನೀಡ್ದತ್ತ ಒಂತೆ ದಪ್ಪ ಬರ್ಕೊಂಡು ಅಡಿ ಪತ್ತರೆ ಬಿಟ್ರೆ ಬಂದು. ಆಮೇಲೆ ನೀರುಳ್ಳಿ ಪಕೋಡಲ ಆವೊಂದು ಬರ್ತದೆ. ಒಂದು ನೀರುಳ್ಳಿ ಬಜ್ಜಿ ಮಲ್ಪೊಡತ್ತ ನಮ್ಮ ಅಂಚೆನೆ ಎಣ್ಣೆಡ್ ಫ್ರೈ ಮಲ್ತದ್ದು ಐಕ್ ಪಾಡ್ನಂದಾಂಡ ಬಾರಿ ಟೇಸ್ಟ್. ಬೊಕ್ಕ ನಮ್ಮ ಬೇತೆ ಇತ್ತೆ ತರಕಾರಿ ಮತ್ತು ಬೋಡೊಂದಿಜ್ಜಿ, ಐಟಮ್ ಮಲ್ತ್ ತಿನ್ನೋಲಿ ರಸ ತಂದ್ರೆ. ಪಕೋಡಗ್ಲ ಎಣ್ಣೆ ಮೈತೊಂದುಂಡು. ಗ್ಯಾಸ್ ಚಾಲು ಮಲ್ದುಂಡು. ಪಕೋಡ ಕೈಪಿನತೆ ಎಣ್ಣೆ ಪಾಡೊಡಾಪುಂಡು. ಎಣ್ಣೆ ಅಂತ ಬೋಡಾಪುಂಡು, ಕಾಲು ಲೀಟರ್ದ ಒಂತೆ ಜಾಸ್ತಿ ಬೋಡಾಪುಂಡು. ಬಾಜನ ಅಗೆಲ ಇತ್ತಿನ ಹಿಡ್ದತ್ರ ಒಂತೆ ಎಣ್ಣೆ ಜಾಸ್ತಿ ಗೆತ್ತುಂಡು. ಫ್ರೈ ಅನ್ನಗ ಎಣ್ಣೆ ಒಯ್ತೊಂದಿಜ್ಜಿ, ತೈಪುಂಡ ಗಟ್ಟಿ ಮಲ್ದುಂಡು. ಅದಕ್ಕೆ ಬಜ್ಜಿ ಈ ಥರ ಮಲ್ತದ್ದು ಎಣ್ಣೆ ಬಿಡೋದು. ಈ ಉದ್ದ ಒಂಚೂರು ಉದ್ದ ಟೈಪ್ ಮಲ್ಪೊಡು. ಒಂದು ಬಿಡು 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 ಮಲ್ತುಂಡ ಪೂರ ಒಂದು ಗಲಗಲ ಆಪುಂಡು ಎಣ್ಣೆಗ್ಲ. ಬೊಕ ಐಕ್ ಪಾಡ್ನಗಲ ಟೈಟ್ ಉಂತುಜಿ, ಒಂತೆ ಟೈಟ್ ಉಂತುದು. ಇಂಚ ಬ್ರೌನ್ ಕಲರ್ ಕಲರ್ ಬರ್ಪುಂಡು. ಆ ಟೈಮ್ ಒಂದು ಗೆಪ್ಪೊಡು. ಮಸ್ತ್ ಕಡಕ್ಲ ಮಲ್ಪೊಂದು ಬರ್ತಿ, ನಸೆಲ್ಲ ಬರ್ತಿ. ಮತ್ತು ಬ್ರೌನ್ ಕಲರ್ ಎಲ್ಲ ಬೈದುಂಡಿತ್ತೆ.
ಉಂದು ಇತ್ತೆ ಎಡ್ಡೆ ಕೊದ್ದಿದ್ದು ಬತ್ತದ 1 ಲೀಟರ್ ದಾತ ಆತುಂಡು. ಐಕಿತೆ ಈತೊಂಜಿ ಆಜಿ ಪಕೋಡ ಉಂಡು. ಆಜಿ ಪಕೋಡ ಪಾಡುವೆ, ನಕ್ಕಿ ಪಾಡುವೆ. ಉಂಡು ಪಾಡಿ ಸಾತ ಒಂತೆ ಪೊರ್ತು ಮುಚ್ಚಿದ್ದೀವೋಡು. ಒಂಜಿ ಕೊದ್ದಿಗೆ ಇಪ್ಪು. ಒಂಜಿ ಕೊದ್ದಿ ಬತ್ತಿ ಸತ ಮುಚ್ಚಿ ದೀವೊಡು ಒಂತೆ ಪೊರ್ತು. ಗ್ಯಾಸ್ ಬಂದ್ ಮಲ್ತುದು ಕಡೆಗೆ ನಸೆ ಆಪುಂಡು. ಕೊದ್ದಿದ್ದಂತೆ ಎಡ್ಡೆ ಕೊದ್ದಿದ್ದನ್ನು ಒಂತೆ ನಸೆಲ್ಲ ಆಪುಂಡು. ಅಡಿಗೆ ದೀನಾಗ ಅಡಿಗೆ ನಸೆ ಬರ್ಪುಂಡು. ಇತ್ತೆಲ್ಲ ನಸೆ ಆತನಂದು ಆಲ್ರೆಡಿ. ಮತ್ತೆ ಗ್ಯಾಸ್ ಬಂದ್ ಮಲ್ಪೆನ. ಒಂದು ಇತ್ತೆ ಆತುಂಡು. ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. Thank you.